ನಮಸ್ಕಾರ ಸ್ನೇಹಿತರೆ, ವೇಸ್ಟಿಜ್ ಮಿಲನ ಯೂಟ್ಯೂಬ್ಗೆ ತುಂಬು ಹೃದಯದ ಸ್ವಾಗತ. ಈ ನಮ್ಮ ವೇಸ್ಟಿಜ್ ಮಿಲನ ಯೂಟ್ಯೂಬನ್ನು ಬೆಂಬಲಿಸಿದ್ದಕ್ಕೆ ಅಂತರಾಳದಿಂದ ಕೃತಜ್ಞತೆಯನ್ನು ತಿಳಿಸುತ್ತಾ, ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿ ನೋಟಿಫಿಕೇಷನ್ ಅನೇಬಲ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಹೊಸ ಹೊಸ ವಿಡಿಯೋಗಳನ್ನು ನೀವು ಮೊದಲು ವೀಕ್ಷಣೆ ಮಾಡಬಹುದು. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಆರೋಗ್ಯಕ್ಕೆ ಸಂಬಂಧಿಸಿದ ವಿಷಯಗಳ ಮಾಹಿತಿಯನ್ನು ತಿಳಿಸಿಕೊಡುತ್ತೇವೆ. ಮುಂದೆ ಹೋಗೋಣ ಬನ್ನಿ ಸ್ನೇಹಿತರೆ. ವೆಸ್ಟಿಜ್ ಅಲೋವೆರಾದ ಪ್ರಯೋಜನಗಳು ಮತ್ತು ಬಳಸುವ ವಿಧಾನ ಹೇಗೆಂದು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಅಲೋವೆರಾ ಅಂದರೆ ಲೋಕ್ಸರ ಅಥವಾ ಲೋಳ್ಸರ ಎಂದು ಕರೆಯುತ್ತಾರೆ. ಅಲೋವೆರಾ ಪಾಪಾಸು ಕಳ್ಳಿಯಂತಹ ರಸವತ್ತಾದ ಹಚ್ಚ ಹಸಿರು ಬಣ್ಣದಲ್ಲಿದ್ದು ಹೊಳೆಯುವ ಅಲೋವೆರಾ ಸಸ್ಯಕ್ಕೆ ಯಾವುದೇ ರೀತಿಯ ಪರಿಚಯ ಅಗತ್ಯವಿಲ್ಲ. ಏಕೆಂದರೆ ಅಲೋವೆರಾವನ್ನು ಎರಡು ಸಾವಿರ ವರ್ಷಗಳಿಗೂ ಹೆಚ್ಚು ಕಾಲ ಬಳಸಲಾಗುತ್ತದೆ. ಆಯುರ್ವೇದ ಪದ್ಧತಿಯಲ್ಲಿ ಪೂಜ್ಯ ಸ್ಥಾನವನ್ನು ಕಾಯ್ದುಕೊಂಡಿರುವುದರ ಹೊರತಾಗಿ ಸೌಂದರ್ಯವರ್ಧಕ ಮತ್ತು ಆರೋಗ್ಯ ಸಂಬಂಧಿತ ಉದ್ಯಮಗಳಲ್ಲಿಯೂ ಅಲೋವೆರಾ ಹೆಚ್ಚು ಬಳಸಲಾಗುತ್ತದೆ. ಅಲೋವೆರಾದಲ್ಲಿ vitamin C, vitamin E, vitamin B nine, vitamin B twelve ಅನ್ನು ಹೊಂದಿದೆ ಮತ್ತು ಅಲೋವೆರಾದಲ್ಲಿ ಕ್ಯಾಲ್ಸಿಯಂ, ತಾಮ್ರ, ಸೋಡಿಯಂ, ಮೆಗ್ನೀಸಿಯಂ, ಪೊಟ್ಯಾಸಿಯಂ, ಮ್ಯಾಂಗನೀಸ್, ಸತು ಮುಂತಾದ ಖನಿಜಾಂಶಗಳನ್ನು ಸಹ ಒಳಗೊಂಡಿದೆ. ಮಾರುಕಟ್ಟೆಯಲ್ಲಿ ಹಲವಾರು ರೀತಿಯ ಕಂಪನಿಗಳ ಅಲೋವೆರಾ ಜ್ಯೂಸ್ ದೊರೆಯುತ್ತವೆ. ಅಲೋವೆರಾ ಜ್ಯೂಸ್ನಲ್ಲಿ ಕೆಮಿಕಲ್ಗಳ ಮಿಶ್ರಣವಾಗಿರುವುದರಿಂದ ಆರೋಗ್ಯದ ಮೇಲೆ ಅಡ್ಡ ಪರಿಣಾಮ ಉಂಟಾಗುವ ಸಾಧ್ಯತೆ ಇದೆ. ವೆಸ್ಟೀಜ್ ಕಂಪನಿ ತಂದಿದೆ ಅಲೋವೆರಾವನ್ನು ಪರಿಷ್ಕರಣೆ ಮಾಡಿ ಕ್ಯಾಪ್ಸಲ್ ರೂಪದಲ್ಲಿರುವುದರಿಂದ ಇದರಲ್ಲಿ ಯಾವುದೇ ರೀತಿಯ ಕೆಮಿಕಲ್ಗಳ ಮಿಶ್ರಣ ಬಳಕೆ ಇರುವುದಿಲ್ಲ. ವೆಸ್ಟೀಜ್ ಅಲೋವೆರಾ ಬಳಸುವುದರಿಂದ ಯಾವುದೇ ರೀತಿಯ ಅಡ್ಡ ಪರಿಣಾಮ ಇರುವುದಿಲ್ಲ. ಅಲೋವೆರಾದ ಹೆಲ್ತ್ ಬೆನಿಫಿಟ್ ಮತ್ತು ಬಳಸುವ ವಿಧಾನ ಹೇಗೆಂದು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ, ಹೃದಯ ಸಂಬಂಧ ರೋಗವನ್ನು ನಿವಾರಿಸುತ್ತದೆ, ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತದೆ, ಮೆದುಳಿನ ಆರೋಗ್ಯವನ್ನು ಸುಧಾರಿಸುತ್ತದೆ, ಮಧುಮೇಹವನ್ನು ನಿಯಂತ್ರಿಸುತ್ತದೆ, ದೇಹದ ತೂಕವನ್ನು ಕಡಿಮೆ ಮಾಡುತ್ತದೆ, ಚರ್ಮದ ಆರೋಗ್ಯವನ್ನು ಗುಣಪಡಿಸುತ್ತದೆ, ಗ್ಯಾಸ್ಟ್ರಿಕ್ ಅನ್ನು ಸುಧಾರಿಸುತ್ತದೆ, ಅಲ್ಸರ್ ರೋಗ ಬರದ ರೀತಿಯಲ್ಲಿ ಮ್ಯಾನೇಜ್ ಮಾಡುತ್ತದೆ. ಪೈಲ್ಸ್ ಮತ್ತು ಪಿಸ್ತುಲವನ್ನು ನಿಯಂತ್ರಿಸುತ್ತದೆ. ದೇಹದ ಉಷ್ಣತೆಯನ್ನು ಸಮತೋಲನ ಪ್ರಮಾಣದಲ್ಲಿ ಕಾಪಾಡುತ್ತದೆ. ಚರ್ಮದ ಕಾಂತಿಯನ್ನು ಹೆಚ್ಚಿಸುತ್ತದೆ. ಅಲೋವೆರಾ ಬಳಸುವುದರಿಂದ ಇನ್ನೂ ಹಲವಾರು ಪ್ರಯೋಜನಗಳು ಇವೆ. ಮುಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇವೆ. ಅಲೋವೆರಾ ಬಳಸುವ ವಿಧಾನ: ಬೆಳಿಗ್ಗೆ ತಿಂಡಿಗೆ ಮುಂಚಿತವಾಗಿ ಅಥವಾ ತಿಂಡಿ ನಂತರ ಒಂದು ಕ್ಯಾಪ್ಸೂಲನ್ನು ಬಳಸಬಹುದು. ರಾತ್ರಿ ಊಟಕ್ಕೆ ಮುಂಚಿತವಾಗಿ ಅಥವಾ ಊಟದ ನಂತರ ಒಂದು ಕ್ಯಾಪ್ಸೂಲನ್ನು ಬಳಸಬಹುದು. ದಿನದಲ್ಲಿ ಎರಡು ಕ್ಯಾಪ್ಸೂಲ್ ಬಳಸಿ ನಿಮ್ಮ ಆರೋಗ್ಯವನ್ನು ಸುಧಾರಿಸಿಕೊಳ್ಳಬಹುದು. ಅಲೋವೆರಾವನ್ನು ಹದಿನೆಂಟು ವರ್ಷದಿಂದ ತೊಂಬತ್ತು ವರ್ಷದವರೆಗೆ ಎಲ್ಲರೂ ಅಲೋವೆರಾವನ್ನು ಬಳಸಬಹುದು. ಅಲೋವೆರಾ ಯಾರು ಬಳಸಬಾರದೆಂದರೆ ಅಸ್ತಮಾ ತೊಂದರೆ ಇರುವವರು ಅಲೋವೆರಾವನ್ನು ಬಳಸುವ ಹಾಗೆ ಇಲ್ಲ. ವೆಸ್ಟಿಜ್ ಅಲೋವೆರಾದ ಬೆಲೆ ಸಾಮಾನ್ಯ ಜನರ ಕೈಗೆಟುಕುವ ದರದಲ್ಲಿದ್ದು, ಅರುವತ್ತು ಕ್ಯಾಪ್ಸೂಲ್ಗಳ ಬೆಲೆ ಕೇವಲ ಮುನ್ನೂರ ಇಪ್ಪತ್ತು ರೂಪಾಯಿಗಳಾಗಿದ್ದು, ಈ ವೆಸ್ಟಿಜ್ ಅಲೋವೆರಾ ಬಳಸುವುದರಿಂದ ಯಾವುದೇ ರೀತಿಯ ಅಡ್ಡ ಪರಿಣಾಮ ಇರುವುದಿಲ್ಲ. ಇಲ್ಲಿಗೆ ಈ ವಿಡಿಯೋವನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಮತ್ತೆ ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಡಿಸ್ಪ್ಲೇಯಲ್ಲಿ ಬರುವ ನಂಬರ್ಗೆ ಕರೆ ಮಾಡಿ ಅಥವಾ ಕಮೆಂಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. Thank you for watching. Thank you. Wish you wealth.